ನಮಸ್ಕಾರ ಸ್ನೇಹಿತರೆ, welcome to my channel. ಇಂದು ನಾನು ಹೇಳುವ ಕತೆ ಒಂದು ಹಳ್ಳಿ ಹುಡುಗನ ಮನಸ್ಸಿನ ಪಯಣ. ಈ ಕತೆ ನಿಜವಾದ ಸಂತೋಷ ಅಂದ್ರೇನು, ಅದು ಎಲ್ಲಿ ದೊರೆಯುತ್ತದೆ ಎಂಬುದಕ್ಕೆ ಒಂದು ಸಣ್ಣ ಉದಾಹರಣೆ. ವಿಶಾಲ್ ಹಳ್ಳಿಯ ಬಾಲಕ. ಅವನಿಗೆ ಹಸಿರು ಹೊಲಗಳು, ಬೆಟ್ಟ ಗುಡ್ಡಗಳ ನಡುವಿನ ನದಿ ಜಲಾಶಯಗಳು, ಹಕ್ಕಿಗಳ ಗಾನ ಇವೆಲ್ಲ ಅವನ ಜೀವನದ ಭಾಗವಾಗಿತ್ತು. ತೋಟದಲ್ಲಿ ಓಡಾಡುವುದು, ಹಳ್ಳಿಯ ಟೀ ಅಂಗಡಿಯಲ್ಲಿ ಟೀ ಕುಡಿಯುವುದು ಮತ್ತು ಅಜ್ಜಿಯ ಕತೆಗಳ ಮಧ್ಯೆ ಬದುಕು ಸರಳವಾಗಿತ್ತು ಮತ್ತು ತುಂಬ ಸಂತೋಷವಾಗಿತ್ತು. ವಿಶಾಲ್ನ ಅಜ್ಜಿಗೆ ದೊಡ್ಡ ಬಾಳೆ ತೋಟವಿತ್ತು. ಅದನ್ನು ವಿಶಾಲ್ ಮತ್ತು ಅಜ್ಜಿ ಇಬ್ಬರು ನೋಡಿಕೊಳ್ಳುತ್ತಾ ಇದ್ದರು. ಹಾಗೂ ಮನೆಯಲ್ಲಿದ್ದ ಮಿಂಟು ಎಂಬ ನಾಯಿ ಮರಿಯನ್ನು ಕೂಡ ವಿಶಾಲ್ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ಅಕಸ್ಮಾತ್ತಾಗಿ ಅವನ ಮಾವ ಊರಿಗೆ ಬಂದು ವಿಶಾಲ್ ವಿದ್ಯಾಭ್ಯಾಸದ ಬಗ್ಗೆ ಚಿಂತಿಸುತ್ತಾ ಹೇಳುತ್ತಾರೆ, ನಾನು ಇವನನ್ನು ನಗರಕ್ಕೆ ಕರೆದೊಯ್ಯುತ್ತೇನೆ, ಪಿ ಯು ಸಿ ಮುಗಿಸಿದ ಇವನಿಗೆ ಅಲ್ಲಿ ಕಾಲೇಜನ್ನು ಸೇರಿಸುತ್ತೇನೆ, ವಿದ್ಯಾಭ್ಯಾಸ ಮುಖ್ಯ ಎಂದು ಬಲವಂತವಾಗಿ ಕರೆದುಕೊಂಡು ಹೋಗುತ್ತಾರೆ. ವಿಶಾಲ್ಗೆ ಅಜ್ಜಿಯನ್ನು ಮತ್ತು ಹಳ್ಳಿಯನ್ನು ಬಿಟ್ಟು ಹೋಗಲು ಮನಸ್ಸು ಇರುವುದಿಲ್ಲ. ಆದರೂ ಅವನ ಮಾವ ಬಲವಂತದಿಂದ ಅವನನ್ನು ಕರೆದುಕೊಂಡು ಹೋಗುತ್ತಾರೆ. ಸಿಟಿಗೆ ಬಂದ ನಂತರ ಇಲ್ಲಿ ಇರುವ ಟ್ರಾಫಿಕ್, ವೆಹಿಕಲ್ ಶಬ್ದ, ಪೊಲ್ಯೂಷನ್, ಬ್ಯುಸಿಯಾಗಿರುವ ಜನರನ್ನು ಎಲ್ಲವನ್ನು ಕಂಡು ಅವನಿಗೆ ಬೇಜಾರಾಗುತ್ತದೆ. ಅವನು ಮೌನದಿಂದ ಇರುತ್ತಾನೆ. ಕಾಲೇಜ್ಗೆ ಹೋಗುವ ಅವಕಾಶ ಇದ್ದರೂ ಅವನಿಗೆ ನಗು ಕಳೆದು ಹೋಗುತ್ತದೆ. ವಿಶಾಲ್ ಬಹುಪಾಲು ಸಮಯ ಕಿಟಕಿಯ ಬಳಿ ನಿಂತು ಹಳ್ಳಿಯ ನೆನಪುಗಳಲ್ಲಿ ಕಳೆಯುತ್ತಾನೆ. ಒಮ್ಮೆ ಅಜ್ಜಿ ಮಾಡಿದ ರಾಗಿ ಮುದ್ದೆ, ಆಟವಾಡುತ್ತಿದ್ದ ನಾಯಿ, ಹಳ್ಳಿ ಎಲ್ಲವೂ ಕೂಡ ನೆನಪಾಗುತ್ತಾ ಇರುತ್ತದೆ. ಒಂದು ರಾತ್ರಿ ಅವನಿಗೆ ಕಳೆದು ಹೋದ ದಿನಗಳು ಮರಳಿ ಕಾಣುವ ಅವಕಾಶ ಸಿಕ್ಕಿತು. ಕಾಲೇಜ್ ರಜೆ. ರಾತ್ರಿ ಬಸ್ ಹತ್ತಿದ ಅವನು ಹಳ್ಳಿಗೆ ಬರುವಾಗ ಮುಂಜಾನೆಯಾಗಿತ್ತು. ಹಳ್ಳಿಗೆ ಕಾಲಿಟ್ಟ ಕ್ಷಣಗಳು. ಹಸಿರು ಮರ ಹಾಗೂ ಗಾಳಿ ಮುಖದಲ್ಲಿ ತುಂತುರು ಮದ್ದು ಹಚ್ಚಿದಂತ ಇಂಪು ಕೊಡುತ್ತದೆ. ಹಕ್ಕಿಗಳ ಸದ್ದು, ಅಜ್ಜಿಯ ಮುದ್ದಾದ ನಗು, ಗದ್ದೆಗಳಲ್ಲಿ ಬೆಳೆದಿದ್ದ ಬೆಳೆಗಳು, ಹೂವಿನ ಸುಗಂಧ ಅವನ ಎದೆಗೆ ಬಂದು ಹಾಡು ಹಾಡಿದಂತಾಗುತ್ತದೆ. ಅಜ್ಜಿ ಕಣ್ಣೀರು ಮುಚ್ಚಿಕೊಂಡು ಅವನನ್ನು ಅಪ್ಪಿಕೊಂಡಳು. ಅವನು ಹೇಳಿದ, ಅಜ್ಜಿ, ನಾನು ಮತ್ತೆ ಬರಲ್ಲ ಅಂದುಕೊಂಡಿದ್ದೀಯಾ? ಆದರೆ ನಿಜವಾದ ಸಂತೋಷ ಇಲ್ಲಿದೆ ಅಜ್ಜಿ. ನಾನು ಇಲ್ಲಿಯೇ ಉಳಿಯುತ್ತೇನೆ, ನಾನು ಇನ್ನು ಎಲ್ಲಿಗೂ ಹೋಗುವುದಿಲ್ಲ ಎಂದು ಅಜ್ಜಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಸ್ನೇಹಿತರೆ, ಸಂತೋಷ ಹಣದಲ್ಲಿಲ್ಲ, ಹೆಸರಲ್ಲಿಲ್ಲ, ಅದು ನಿಮ್ಮ ಹೃದಯದ ನಗುವಲ್ಲಿದೆ. ನಿಮ್ಮ ಆತ್ಮ ತಣಿಯುವ ಸ್ಥಳವೇ ನಿಮ್ಮ ನಿಜವಾದ ಮನೆ. ಇದಾಗಿತ್ತು ಇವತ್ತಿನ ಕತೆ. ನಿಮ್ಮ ಹೃದಯಕ್ಕೆ ಹತ್ತಿರ ಇರುವ ಸ್ಥಳ ಯಾವುದು? ನಿಮ್ಮ ನಿಜವಾದ ಸಂತೋಷ ಎಲ್ಲಿದೆ? ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.